ಡೀರ ಏನಿಲ್ಲ ವಿಶ್ವ ಖ್ಯಾತ ಪಡೆದಂಥ ದಸರಾ ಉತ್ಸವ ನೋಡು ಆವಾಗ ಬರ್ತಿರ್ತೀವಿ ಕಳೆದ ಸಾರಿ ಕೂಡ ಬಂದಿದ್ದೀವಿ ಮುಂಚೆ ಕೂಡ ಬಂದಿದ್ದೀವಿ ಈಗೂ ಕೂಡ ಬಂದಿದ್ದೀವಿ ನಾವು ಮುಂದೆ ಕೂಡ ಬರ್ತಾನೆ ಇರ್ತೀವಿ ಇದರಲ್ಲಿ ಏನು ವಿಶೇಷವಾಗಿ ಏನಿಲ್ಲ ಯಾವ ಕಾರ್ಯಕ್ರಮ ಎಲ್ಲ ಎಲ್ಲ ಇವತ್ತು ಏನೇನಿದೆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀನಿ ಅವರು ಕರ್ಕೊಂಡು ಹೋಗ್ತೀವಿ ಹೇಳಿದ್ದಾರೆ ನಿನ್ನೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ ಭಾಗವಹಿಸಿದ್ದೀವಿ ಸಾಯಂಕಾಲ ಒಂಬತ್ತು ಏನಿದೆ ಎಲ್ಲ ನೋಡ್ತೀವಿ ಖಂಡಿತ ಅದ ಈಗಾಗಲೇ ಸರ್ವೇದಲ್ಲಿ ಕೂಡ ಮುಂಚೆನೆ ಬಂದಿತ್ತು ಅದ್ರ ಬಂದಿತ್ತದರು ಗೆಲ್ತು ಅಂತ ನಿರೀಕ್ಷೆಯಂತಿ ಗೆದ್ದಿದ್ದೀವಿ ಮತ್ತು ಕಾಂಗ್ರೆಸ್ ಪರವಾಗಿ ದೇಶದಲ್ಲಿ ಗಾಳಿ ಬೀಸ್ತದೆ ಸಂಕೇತ ಇಲ್ಲ ಈಗಾಗಲೇ ಈಗಾಗಲೇ ಹೇಳಿದ್ದೀವಿ ಅಂತ ಯಾವುದೇ ವಾತಾವರಣ ಸನ್ನಿವೇಶ ಇಲ್ಲ ಸೊ ಪದೇ ಪದೇ ಹೇಳಿದ್ದೀವಿ ಈಗಾಗಲೇ ಇಲ್ಲ ಈಗಲ್ಲಿ ಹೆಂಗೆ ರೇಸ್ ಖಾಲಿ ಇಲ್ಲ ಹೆಂಗಿರೇಸಿ ಇಲ್ಲೂ ಇಲ್ಲೂ ಎಲ್ಲರ ಈಗಾಗಲೇ ಸಿಎಂ ಇದ್ದಾರೆ ಸೊ ಅವ್ರೇ ಮುಂದುವರೆತಾರೆ ಸಕ್ಕತ್ ಸರಿ ನಾವು ಹೇಳಿದ್ದೀವಿ ನಮ್ಮ ಮಂತ್ರಿಗಳು ಹೇಳಿದ್ದಾರೆ ಪಕ್ಷ ಹೇಳಿದೆ ಹೈಕಮಾಂಡ್ ಹೇಳಿದೆ ಸೊ ಅದ್ರ ಬಗ್ಗೆ ಮಾತಾಡೋದು ಅನವಶ್ಯಕ ಮಾತಾಡೋದು ಅವಶ್ಯಕತೆ ಇಲ್ಲಾರವಾಬ್ದಾರಿ ಇಲ್ಲಿಲ್ಲ ಆ ಪ್ರಶ್ನೆ ಉದ್ಭವಿಸ್ತಿಲ್ಲ ಜವಾಬ್ದಾರಿ ಹೊಸಾದ ಏನಿಲ್ಲ ಹೊಸಾದಲ್ಲ ಹೇಳಿದ್ವಿ ಇಲ್ಲ ಇದ್ದ ಮಂತ್ರಿ ಆಗಿ ಇರ್ತೀವಿ ನಾವು ಐದು ವರ್ಷ ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಎಲ್ಲ ಕಡೆ ಮಾಡೇ ಮಾಡ್ತಾರೆ ಈಗ ಅವ್ರವ್ರ ಲೀಡರ್ ಬಂದಾಗ ಘೋಷಣೆ ಕೂಗುದು ಹೊಸದೇನಲ್ಲ ಯಾ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಮುಂದಿನ ಪ್ರಧಾನ ಪ್ರಧಾನಮಂತ್ರಿ ಕೂಗೋ ದಿನ ಹೊಸ ದಿನ ಹಳೇ ಹಳೆ ಅಭಿಮಾನಿಗಳಿಗೆ ಸಂಕಷ್ಟಿಯಲ್ಲಿ ನಾವು ಮುಂಚೆ ಭೇಟಾಗಿದ್ದೀವಿ ನೀವು ಅದಕ್ಕೆ ಹೆಚ್ಚು ಗಮನ ಕೊಟ್ಟಿಲ್ಲ ಮುಂಚೆ ಕೂಡ ಭೇಟಾಗಿದ್ದೀವಿ ಯಾಕೆ ಮಹದೇವಪ್ಪನ ಮನೆ ಇರೋದು ನಮ್ಮ ಪಕ್ಕ ಒಂದು ಹೆಜ್ಜೆ ಇಟ್ಟರೆ ಅವ್ರ ಮನೆ ಬೆಂಗಳೂರಲ್ಲಿ ಸೊ ಮುಂಚೆನೂ ಕೂಡಿದ್ದೀವಿ ಅಂತ ಆಗುದಿಲ್ಲ ಈಗ ಕಾಂಗ್ರೆಸ್ಸು ಈಗ ನಾಲ್ಕಿನ ರಾಜಕಾರಣಿಗಳಿಗೆ ರಾಜಕಾರಣಿ ಚರ್ಚೆ ಮಾಡ್ತಾರೆ ಉದ್ಯಮಿಗಳ ಕೂಡ್ರೆ ಬಿಸ್ನೆಸ್ ಬಗ್ಗೆ ಚರ್ಚೆ ಮಾಡ್ತಾರೆ ರೈತರು ಮಾಡ್ರೆ ರೈತರ ಬಗ್ಗೆ ಚರ್ಚೆ ಮಾಡ್ತಾರೆ ಅದು ಸ್ವಾಭಾವಿಕ ಸೊ ಅದರ ಅರ್ಥ ಏನೋ ನಾವು ಸಮಸ್ಯೆ ಉದ್ಭವ ಆಗ್ತದೆ ಅನ್ನೋ ರೀತಿಯಲ್ಲಿ ಏನು ನಡೀತಾ ಇದೆ ಅದೆಲ್ಲ ತಪ್ಪಾಗಿದೆ ಸೊ ಒಂದು ಪಕ್ಷ ಸಂಘಟನೆ ಇರ್ತೈತೆ ಚುನಾವಣೆ ಬರ್ತಾ ಇರ್ತಾವೆ ಸೊ ಈಗಿನ ನಾಯಕತ್ವ ಹೇಗೆ ನಾವು ಗಟ್ಟಿಗೊಳಿಸ್ಬೇಕು ಹಲವಾರು ಚರ್ಚೆ ಹಾಗೆ ಆಗ್ತೈತೆ ಆಗ್ಲತ್ತ ಹೇಳಲಿಕ್ಕಾಗ ಇರ್ತಾರೆ ಅವರು ಇರ್ತಾರೆ ಅಷ್ಟು ಮಾತ್ರ ಹೇಳ್ಬೋದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿಗೆ ಇರ್ತಾರೆ ಅಷ್ಟು ಅದು ಇರ್ತಾರೆ ಅಂತ ಅಷ್ಟು ಮಾತ್ರ ಹೇಳಬಲ್ಲೆ ನಾನು ಇರ್ತಾರೆ ಇಲ್ಲ ಇಲ್ಲಿಲ್ಲ ಅದನ್ನೇ ನೋಡಿ ನೀವು ಡಿ ಕೆ ಶಿವಕುಮಾರ್ ಅದನ್ನು ಏನು ನಮ್ಮನಗೇನಕ್ಕೆ ಹೈಕಮಾಂಡ್ ಕೂಡಿಸಿ ಏನು ಚರ್ಚೆ ಮಾಡಿಲ್ಲ ಅದನ್ನು ಅವ್ರನ್ನೇ ಕೇಳಿ ಇರ್ತಾರೆ ಕಂಟಿನ್ಯೂ ಆಗಿ ಇರ್ತಾರೆ ಅಂತ ಅಷ್ಟು ಹೇಳ್ಬಲ್ಲ ಅಷ್ಟೇ ಅದನ್ನ ಅವ್ರು ಕೇಳಿ ನೀವು ಯಾರನ್ನ ಹೈ ಡೆಲ್ಲಿಗೆ ಹೋಗಿ ಪ್ರಶ್ನೆ ಕೇಳ್ಬೇಕು ನನ್ನ ಹಂತದಲ್ಲಿ ಐದು ವರ್ಷ ಇರ್ತಾರೋ ಮೂರು ವರ್ಷ ಇರ್ತಾರೋ ಇರ್ತಾರ ಅದ್ ನನ್ನ ಪ್ರಶ್ನೆ ಅಲ್ಲ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯ ಇರ್ತಾರೆ ಅವ್ರ ಜೊತೆ ನಾವೆಲ್ಲ ಇದೀವಿ ಅಷ್ಟು ಮಾತ್ರ ಹೇಳ್ಬಲ್ಲ ವಿಪಕ್ಷಗಳಿಗೆ ನಿಮ್ಮೆಲ್ಲ ಜಾಸ್ತಿ ವಿಶ್ವಾಸ ಬಂದಿದೆ ಸತೀಶ್ ಜಾರಕಿಹೊಳಿ ಅವ್ರನ್ನ ನಾಯಕರಾಗಿ ಮತ್ತೆ ಮುಂದಿನ ಅದು ಅಲ್ಲ ಅವ್ರು ಹೇಳ್ತಾರೆ ರಾಜೀನಾಮೆ ಕೇಳ್ತಿದ್ದಾರೆ ಅವ್ರು ಸ್ವಾಭಾವಿಕವಾಗಿ ರಾಜೀನಾಮೆ ಕೇಳ್ತಿದ್ದಾರೆ ಮೂರು ತಿಂಗಳಿಂದ ಕೇಳ್ತಾ ಇದಾರೆ ಹೊಸದೇನಲ್ಲ ಸೊ ಅದು ಇದ್ದೇ ಇರ್ತೈತೆ ಸೊ ಅವರ ವಿಚಾರಗಳಲ್ಲಿ ಸಿ ಎಂ ಬದಲಾವಣೆ ಮಾಡಬೇಕಂತ ಅವರಲ್ಲಿ ಒಂದು ವಿಶ್ವಾಸ ಪ್ರಬಲ ವಿಶ್ವಾಸ ಇಟ್ಕೊಂಡು ಕೂತಿದ್ದಾರೆ ಆದರೆ ನಾವು ಸಿ ಎಂ ಅವ್ರ ಮುಂದುವರ್ತಾರೆ ನಮ್ಮ ವಿಶ್ವಾಸ ಇಲ್ಲ ಆಯ್ಕೆ ಮಾಡಿ ಹೇಳ್ಬೇಕು ನಾ ಹೆಂಗ್ ನಾನು ಅದ್ ನಿರ್ಧಾರ ಮಾಡುವಂತ ಶಕ್ತಿ ಕೆಪಾಸಿಟಿ ನನ್ನ ಕಡೆ ಇಲ್ಲ ಅದ ನನಗೆ ಗೊತ್ತಿಲ್ಲ ಈಗ ಇದ್ದೀವಿ ನಡೆಸ್ತಾ ಇದೀವಿ ಇಲ್ಲ ನೋಡಿ ಅದನ್ನು ಪದೇ ಪದೇ ಹೇಳ್ರಿ ನಿನ್ನೂ ಕೂಡ ಬೆಂಗಳೂರಲ್ಲಿ ಹೇಳಿದೀವಿ ಅದನ್ನೇ ಅವರ ಭಾಳಷ್ಟು ವಿಸ್ತಾರವಾಗಿ ಹೇಳಿದೀವಿ ಸೊ ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ ಸೊ ಅವರೇ ಮುಂದುವರ್ತಾರೆ ತಿಳಿದೀವಿ ಅಂತ ಸಂದರ್ಭದಲ್ಲಿ ಬೇರೆ ಆಗೋದು ಚರ್ಚೆ ಮಾಡೋದು ಅನಾವಶ್ಯಕ ಇಲ್ಲ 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 ಅದು ನಮ್ಮ ಪಕ್ಷ ತೀರ್ಮಾನ ಮಾಡ್ಬೇಕದು ಒಳ್ಳೆ ನಮ್ಮಾಗೆ ಒಳ್ಳೆ ಅಭಿಮಾನ ವಿಶ್ವಾಸ ಇಟ್ಟಿದ್ದಾರೆ ಅಷ್ಟೇ ಧನ್ಯವಾದಗಳು ಹೇಳ ಸಿದ್ದರಾಮಯ್ಯ ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಜಸ್ಟ್ ನ್ಯೂಸ್